ಸಾಹಿತಿಗಳು, ಬರಹಗಾರರು ಅಂತಂದ್ರೆ ಈ ನಾಡಿನ ಸಂಪತ್ತು ಅಂತ ನಾವು ಕರಿತೀವಿ. ಯಾಕಂತಂದ್ರೆ ಒಂದು ಬರಹ ಇಡೀ ಸಮಾಜದಲ್ಲಿ ಬಹಳ ದೊಡ್ಡ ಬದಲಾವಣೆ ತರ್ತದ ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಈ ನಾಡಿನೊಳಗೆ ಸಿಗ್ತವೆ. ಅಂತ ಒಂದು ದೊಡ್ಡ ಶಕ್ತಿಯನ್ನು ಹೊಂದಿರತಕ್ಕಂತ ಅನೇಕ ಜನ ಲೇಖಕರು, ಕವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕನ್ನಡ ನಾಡಿನ ಸಾಂಸ್ಕೃತಿಕ ಲೋಕದ ರಕ್ಷಕರು ಕೂಡ ಲೇಖಕರಾಗಿರ್ತಾರಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅಂತ ಒಬ್ಬ ಶ್ರೇಷ್ಠ ಲೇಖಕರಿಂದ ಇವತ್ತು ತಮ್ಮ ಕಾವ್ಯದ ಮೂಲಕನೇ ಇವತ್ತು ಜನಜಾಗೃತಿ ಮೂಡಿಸುವ ಒಂದು ಹೊಸ ಆಲೋಚನೆಯನ್ನ ಇವತ್ತು ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ನಡೀತಿರ್ತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ಘನತೆ ಇವತ್ತು ಮತ್ತಷ್ಟು ಹೆಚ್ಚಿಸಿಕೊಂಡಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಇಲ್ಲಿ ಅನೇಕ ಜನ ಪ್ರಜ್ಞಾವಂತ ನಾಗರಿಕರಾಗಿರ್ತಕ್ಕಂಥವ್ರು ನಾವುಗಳು. ಈ ಮೇ ಏಳನೇ ತಾರೀಕಿನ ನಡೀತಿರ್ತಕ್ಕಂಥ ಈ ಲೋಕಸಭಾ ಚುನಾವಣೆಯಲ್ಲಿ ನಾವಷ್ಟೇ ಮತದಾನ ಮಾಡೋದಷ್ಟೇ ಅಲ್ಲ, ಇವತ್ತು ಸಾರ್ವಜನಿಕರಿಗೂ ಕೂಡ ಅವರ ಮನವೊಲಿಸಿ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಇದು ಬಹಳ ಸತ್ಯವಾಗಿರ್ತಕ್ಕಂಥ ಮಾತು. ಯಾಕಂತಂದ್ರೆ ನಾವೆಲ್ಲರೂ ಕೂಡ ಇವತ್ತು ಅನೇಕ ರೀತಿಯ ಭ್ರಷ್ಟಾಚಾರವನ್ನೇ ತುಂಬಿರ್ತಕ್ಕಂಥ ಈ ದೇಶದೊಳಗೆ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ದೇಶವನ್ನ ಸಮಾಜವನ್ನಾಗಿ ನಿರ್ಮಿಸಬೇಕಾಗಿರ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಇವತ್ತು ಪ್ರಜ್ಞಾವಂತ ನಾಗರಿಕರಾಗಿರ್ತಕ್ಕಂಥ ನಮ್ಮೆಲ್ಲರ ಮೇಲಿದೆ ಬಂಧುಗಳೇ. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಏನಾದ್ರೂ ಒಂದು ದುಡ್ಡು ತಗೊಂಡು ಒಂದು ಪಕ್ಷಕ್ಕೂ ಅಥವಾ ಯಾವುದೋ ಒಂದಕ್ಕೆ ಮತ ಹಾಕಿದ್ರೆ ಬಹುಶಃ ನಮಗೆ ಹೆತ್ತ ಮಗಳನ್ನ ಮಾರಿಕೊಂಡಂತೆ ಅಂತಕ್ಕಂಥ ಮಾತಿದೆಯಲ್ಲ, ಅದು ಸತ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಆ ಕಾರಣಕ್ಕಾಗಿ ನಾವು ದುಡ್ಡು ತಗೊಂಡು ಏನೋ ಒಂದು ದಿವಸಕ್ಕೆ ಒಂದು ನಿಮಿಷಕ್ಕೆ ನಾವು ಐಷಾರಾಮಿ ಮಾಡ್ಲಿಕ್ಕೆ ದುಡ್ಡು ತಗೊಂಡು ಮತ ಹಾಕಿದ್ರೆ ಬಹುಶಃ ಐದು ವರ್ಷದವರೆಗೂ ಕೂಡ ನಾವು ವನವಾಸ ಅನುಭವಿಸಬೇಕಾಗ್ತದೆ ಅಂತಕ್ಕಂಥ ಮಾತು ಕೂಡ ನಮ್ಮೆಲ್ಲರ ತಲೆಯಲ್ಲಿ ಅರಿವಿರಬೇಕು ಬಂಧುಗಳೇ. ಆ ಕಾರಣಕ್ಕಾಗಿ ಇವತ್ತು ದುಡ್ಡಿಗೆ ಯಾವುದೇ ಆಮಿಷಕ್ಕೆ ಒಳಗಾಗದೆ ಇವತ್ತು ನೈತಿಕ ನೈತಿಕವಾಗಿ ನಾವೆಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡೋಣ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಮತ್ತಷ್ಟು ಎತ್ತಿ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಒಟ್ಟುಗೂಡಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮತದಾನಕ್ಕಿಂತ ಇನ್ನೊಂದಿಲ್ಲ ಅಂತಕ್ಕಂಥ ಮಾತಿದೆ. ಇವತ್ತು ಒಂದು ಬಹುಶಃ ಅನೇಕ ಘೋಷಣೆಗಳನ್ನ ನೋಡ್ತಾ ಇದೀವಿ. ನಮಗೆ ಯಾವುದೋ ದುಡ್ಡು ಬೇಕಾಗಿಲ್ಲ, ಯಾವುದೇ ಜಾತಿ ಬೇಕಾಗಿಲ್ಲ, ಯಾವುದೇ ಧರ್ಮ ಬೇಕಾಗಿಲ್ಲ. ಈ ದೇಶವನ್ನ ಸಮೃದ್ಧ ರೀತಿಯೊಳಗೆ ಕಟ್ಟಿಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗೆ ನಾವೆಲ್ಲರೂ ಕೂಡ ಮತದಾನ ಮಾಡೋಣ. ಈ ದೇಶವನ್ನ ಮತ್ತಷ್ಟು ಎತ್ತರದ ಮಟ್ಟಿಗೆ ತೆಗೆದುಕೊಂಡು ಹೋಗೋಣ, ಅಭಿವೃದ್ಧಿ ಪಥದತ್ತೆ ಈ ದೇಶವನ್ನ ತೆಗೆದುಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಕಾವ್ಯದ ಮೂಲಕ ಈ ಸಮಾಜದೊಳಗೆ ಜಾಗೃತಿ ಮೂಡಲಿ. ಯಾಕಂತಂದ್ರೆ ನಿಮ್ಮ ಕಾವ್ಯದೊಳಗೆ ಬಹಳ ದೊಡ್ಡ ಶಕ್ತಿ ಇದೆ, ನಿಮ್ಮ ಕಾವ್ಯದಲ್ಲಿ ಬಹಳ ದೊಡ್ಡ ಇವತ್ತು ಶಕ್ತಿ ಇರ್ತಕ್ಕಂಥ ಈ ಸಂದರ್ಭದೊಳಗೆ ಆ ಶಕ್ತಿ ಅನುಸಾರವಾಗಿ ಈ ಸಮಾಜದೊಳಗೆ ಜನಜಾಗೃತಿ ಮೂಡಿಸೋದ್ರ ಜೊತೆಗೆ ಪ್ರತಿಯೊಬ್ಬರು ಕೂಡ ಈ ಮತದಾನದ ಕಾರ್ಯದಲ್ಲಿ, ಈ ಮತದಾನ ಅಂತಂದ್ರೆ ನಮಗೆ ಹಬ್ಬ ಇದ್ದಂತೆ, ಈ ಹಬ್ಬದಂತೆ ಸಂಭ್ರಮಿಸ್ತಕ್ಕಂಥ ಕ್ಷಣ ಇವತ್ತು ಮೇ ಏಳನೇ ತಾರೀಕಿದೆ. ಆ ಏಳನೇ ತಾರೀಕು ನಾವು ನಮ್ಮವರನ್ನ ಎಲ್ಲರನ್ನು ಕರೆದುಕೊಂಡು ಹೋಗಿ ಇವತ್ತು ಪ್ರತಿಯೊಬ್ಬರು ಕೂಡ ಮತದಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಆ ಮೂಲಕ ಈ ಕಾರ್ಯಕ್ರಮ ನಡೆಸೋದಕ್ಕೂ ಕೂಡ ಸಾರ್ಥಕತೆ ಕಂಡುಕೊಳ್ಳುತ್ತದೆ ಅಂತಕ್ಕಂಥ ಮಾತನ್ನ ಹೇಳಿಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಅನೇಕ ಜನ ಹಿರಿಯ ಸಾಹಿತಿಗಳಿದ್ದಾರೆ. ಯಾಕಂತಂದ್ರೆ ಇಲ್ಲಿ ಅನೇಕ ಜನ ಉಪನ್ಯಾಸಕರು, ನಿವೃತ್ತ ಪ್ರಾಂಶುಪಾಲರಿದ್ದಾರೆ, ನಿವೃತ್ತ ಶಿಕ್ಷಕರಿದ್ದಾರೆ, ಶಿಕ್ಷಕರಿದ್ದಾರೆ. ಇವತ್ತು ಅನೇಕ ತರ ತಮ್ಮ ವೃತ್ತಿಯಲ್ಲಿ ಇದ್ದುಕೊಂಡೇ ಸಮಾಜಕ್ಕೆ ಬಹಳ ವಿಶೇಷವಾದ ಕೊಡುಗೆ ಕೊಟ್ಟಿರ್ತಕ್ಕಂಥ ಅನೇಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಿಮ್ಮಗಳ ಮೂಲಕ ಈ ಕಾರ್ಯಕ್ರಮದ ಮೆರಗನ್ನ ಮತ್ತಷ್ಟು ಹೆಚ್ಚಿಸಿದಂತಾಗ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅನೇಕ ರೀತಿಯ ಒತ್ತಡದ ಮಧ್ಯದಲ್ಲೂ ಕೂಡ ನಮ್ಮ ಕಲಬುರಗಿ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಭಂವರ್ ಸಿಂಗ್ ಮೀನಾ ಸರ್ ಅವರು ಅನೇಕ ರೀತಿಯ ಒತ್ತಡಗಳಿದ್ದಾವೆ. ಇವತ್ತು ನಮ್ಮ ಅಬ್ದುಲ್ ಅಜೀಂ ಸರ್ ಅವರು ಕೂಡ ಇದ್ದಾರೆ. ಬಹುಶಃ ಅವರು ಬರದೇ ಇರತಕ್ಕಂಥ ಸಂದರ್ಭ ಇದ್ರೂ ಕೂಡ ಬಹುಶಃ ಕನ್ನಡ ಸಾಹಿತ್ಯ ಪರಿಷತ್ ನಡೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ನನ್ನದು ಕೂಡ ಒಂದು ಕರ್ತವ್ಯ ಇದೆ ಅನ್ನುವ ಭಾವನೆ ಇಟ್ಕೊಂಡು ಸರ್ ಬಂದಿದ್ದಾರಲ್ಲ, ಅವರಿಗೆ ನಾವು ಪರಿಷತ್ ವತಿಯಿಂದ ಅನಂತ ಧನ್ಯವಾದಗಳನ್ನ ನಾವು ಹೇಳಲೇಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಬಹುಶಃ ಈ ಚುನಾವಣಾ ಸಂದರ್ಭದೊಳಗೆ ಬಹಳ ದೊಡ್ಡ ಜವಾಬ್ದಾರಿ, ಇಡೀ ಕಲಬುರಗಿ ಜಿಲ್ಲೆಯ ಬಹಳ ದೊಡ್ಡ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಇವತ್ತು ಮೀನಾ ಸರ್ ಅವರ ನೇತೃತ್ವದೊಳಗೆ ಬಹಳ ಅನೇಕ ರೀತಿಯ ಜಾಗೃತಿಯನ್ನು ಇಡೀ ಜಿಲ್ಲೆಯಾದ್ಯಂತ ನಡೀತಿರ್ತಕ್ಕಂಥ ನಾವು ದಿನನಿತ್ಯ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಹೊಸ ರೂಪದೊಳಗೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ನಡೆಯಲ್ಲಿ ಇವತ್ತು ಅನೇಕ ಕವಿಗಳ ಮೂಲಕ ತಮ್ಮ ಕವನಗಳನ್ನ ವಾಚಿಸುವುದರ ಮೂಲಕ ಈ ಜನಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಇದೆಯಲ್ಲ, ಇದೊಂದು ಹೊಸ ಆಲೋಚನೆ ಅಂತೇಳಿ ನಾವು ಭಾವಿಸ್ಕೊಂಡಿವಿ. ಈ ಕಾರ್ಯಕ್ರಮದ ಮೂಲಕ ಈ ಸಮಾಜದೊಳಗೆ ಒಂದಿಷ್ಟು ಜಾಗೃತಿ ಮೂಡಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಆ ಮೂಲಕ ಒಂದು ಹೊಸ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಹಚ್ಚೇವು ಮತದಾನದ ದೀಪ, ಜಾಗೃತಿಯ ದೀಪ, ಕನ್ನಡ ಬೆಳೆಸುವ ದೀಪ, ಹಚ್ಚೇವು ಮತದಾನದ ದೀಪ. ಭಾರತ ಬಲಿಷ್ಠಗೊಳಿಸಲು, ಮತದಾನದ ಜಾಗೃತಿ ಮೂಡಿಸಲು, ಹಚ್ಚೇವು ಮತದಾನ ಜಾಗೃತಿಯ ದೀಪ, ಹಚ್ಚೇವು ಮತದಾನದ ದೀಪ. Thank you.
Gangamma Nalwar, ದಯವಿಟ್ಟು ಮೇಡಮ್ ಅವರು ಕವಿಯತ್ರಿ ಒಬ್ಬರು ವೇದಿಕೆ ಬರ್ರಿ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು
ದೃಢ ವಿಶ್ವಾಸವುಳ್ಳ ಭಾರತ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಧನ್ಯವಾದಗಳು.
ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಮೊಟ್ಟ ಮೊದಲಾಗಿ ನಾವು ಏನು ಹೇಳಬೇಕಾಗಿ ಇಷ್ಟ ಇಷ್ಟಪಡ್ತೀವಿ ಅಂದರೆ, ಇವರು ಹೇಳಿದ್ದಾರೆ, ಒಂದು ನಾಡು ಇರಬಹುದು, ಒಂದು ಸಮಾಜ ಇರಬಹುದು, ಅದನ್ನು ಕಟ್ಟಬೇಕಾದ್ರೆ ಸಾಹಿತಿ ಕಲಾಕಾರ, what is the word for ಕಲಾಕಾರ, like ಕಲಾವಿದರು ಒಂದು ಕಲ್ಚರ್ದು ಆರ್ಟ್ದು ಅದು ಉಳಿಸ್ಬೇಕಾದ್ರೆ ಅದು ಬಹಳ ಒಳ್ಳೆ ಒಂದು ದೊಡ್ಡ ಅವ್ರದ್ದು ಕೊಡುಗೆ ಇರುತ್ತೆ. ಈಗ ಭಾಷೆ ಬಗ್ಗೆ ನಾವು ಮಾತಾಡ್ತೀವಿ, ಆ ಭಾಷೆದು ಕೂಡ ಉಳಿಸ್ಬೇಕಾದ್ರೆ ಹಿಂದಿ, ತಮಿಳ್, ತೆಲುಗು ಅದ್ರಲ್ಲಿ ಯಾವ ತರ ವ್ಯತ್ಯಾಸ ಇದೆ? ಯಾಕಂದ್ರೆ ನಮ್ಮಲ್ಲಿ ಯಾವುದೇ ಜಿಯೋಗ್ರಫಿಕಲ್ ಬೌಂಡ್ರಿ ಇಲ್ಲ. ಈಗ ನೀವು ಈ ಕಡೆಯಿಂದ ತೆಲ ತೆಲಂಗಾಣ ಹೋಗ್ತೀರಿ, ಯಾವುದೇ ಜಿಯೋಗ್ರಫಿಕಲ್ ಬೌಂಡ್ರಿ ಇಲ್ಲ. ಆದ್ರೆ ಭಾಷೆನಲ್ಲಿ ಯಾವ ತರ ಬದಲಾವಣೆ ಆಗತ್ತೆ, ಅದು ಹೇಗೆ ಆಗತ್ತೆ, ಏನ್ ಇಂಪ್ಯಾಕ್ಟ್ ಆಗತ್ತೆ? ನಾನು ಕೂಡ ರಾಜಸ್ಥಾನ ಬಂದ ನಂತರ ಇಲ್ಲಿ ಬಹಳಷ್ಟು ಕಡೆ ಯೋಚನೆ ಮಾಡ್ತದೆ. ಒಂದು ಹೊಸ ವರ್ಡ್ ಫಸ್ಟ್ ಟೈಮ್ ಕೇಳಿದಾಗ ಬಹಳಷ್ಟು ಯೋಚನೆ ಬರುತ್ತೆ. ಈಗ ನಾವು I think ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಮೈಸೂರು ಏಟೈನಲ್ಲಿ ಭಾಷೆ ಕಲಿಬೇಕಾದ್ರೆ ಕೆಲವೊಂದು ವರ್ಡ್ ಇರುತ್ತೆ, ತೆಗೆದುಕೊಳ್ಳಿ, ಕುಳಿತುಕೊಳ್ಳಿ ಅಂತ. ಅಥವಾ ಒಂದು ವರ್ಡ್ ಹೇಳ್ತೀವಿ, ಮಾತಾಡುವುದು ಮತ್ತು ಮಾಡುವುದು. ಅದು ನನ್ನ ಫೇವ್ರೇಟ್ ವರ್ಡ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ನಾವು ಟೈಮ್ಸ್ ನಾವು ಆವಾಗ ತ ವರ್ಡ್ ಹೇಳ್ತಾ ಇರ್ಲಿಲ್ಲ, ಕನ್ಫ್ಯೂಸ್ ಆಗ್ತಾ ಇದೆ ಅವಾಗ. ಮಾತಾಡೋದು ಮತ್ತು ಮಾಡೋದು ಒಂದೇ ತರ ಇದೆ ಅಂತ. ಅದು ಒಂದೇ ಅಲ್ಲ, ಎರಡರಲ್ಲಿ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಕೆಲವರು ಬರೀ ಮಾತಾಡ್ತಾರೆ, ಕೆಲವರು ಮಾಡ್ತಾರೆ ಆಕ್ಚುಲಿ. ಸೊ ನಾವು ಇದು ವಿಶೇಷ ಬಹುಶಃ ನಮ್ಮೆಲ್ಲ ಮೀಟಿಂಗ್ ಅಲ್ಲಿ ಕೂಡ ಹೇಳ್ತಾ ಇರ್ತೀವಿ, ಬಹಳ ಜನ ಬರೀ ಮಾತಾಡ್ತಾರೆ, ನಾವು ಮಾಡ್ತೀವಿ ಅಂತ ಮಾತಾಡ್ತಾರೆ, ಮಾಡಲ್ಲ. ಸೊ ನಾವು ಇದು ಫಸ್ಟ್ ಲೆಸನ್ ಕನ್ನಡದು ಕಲಿಯುವಾಗ ಅದು ಏನು ತಗೊಂಡಿದ್ದೀವಿ, ಅದು ಇನ್ನೂ ನನ್ನ ಮನಸ್ಸಲ್ಲಿದೆ. ಮತ್ತು ಫಸ್ಟ್ ಲೆಸನ್ ನಿಮಗೆಲ್ಲ ಗೊತ್ತಿದೆ, ಇದು ಕನ್ನಡ ಅಲ್ಲ ಕನ್ನಡ ಇದೆ ಅಂತ, ಅದು ಎಲ್ಲರಿಗೂ ಗೊತ್ತಿದೆ. ಸೊ ಅದು ಏನಾಗತ್ತೆ, ಹಿಂದಿನಲ್ಲಿ ಅ ಮತ್ತು ಆದು ಬಹಳ ಕಷ್ಟ ಇದೆ. ಈಗ ನಾವು ಇಲ್ಲಿ ಕೂಡ ಮೀಟಿಂಗ್ ಅಲ್ಲಿ ಹೇಳ್ತೀವಿ, ನಾವು ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ ಅಂತ. ನಾನು ಇಲ್ಲಿವರೆಗೆ ಕ್ರಮ ಅಷ್ಟೇ ಹೇಳ್ತಾ ಇದ್ದೆ ಆಕ್ಚುಲಿ, ಅದು ಆ ಇರುತ್ತೆ. ಸೊ ಅದು ಅಷ್ಟು ಸೂಕ್ಷ್ಮತೆಯಿಂದ ನಾವು ಭಾಷೆಯಲ್ಲಿ ಬಹಳಷ್ಟು ವಿಷಯಗಳಿರುತ್ತೆ. ಸೊ ಅದು ಅಷ್ಟು ನಮ್ಗೆ ಯಾವಾಗ ಗೊತ್ತಿರ್ಲಿಲ್ಲ. ಬಟ್ ಒಂದು ಏನ್ ಹೇಳ್ಬೇಕಾದ್ರೆ, ಭಾಷೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಒಂದು ಆರ್ಟ್ ಅಂಡ್ ಕಲ್ಚರ್ ಇರ್ಬೋದು, ಅದರಲ್ಲಿ ನಮ್ದು ಕಲಾವಿದರದ್ದು ಬಹಳ ದೊಡ್ಡ ಪಾತ್ರ ಇರುತ್ತೆ, ಲೇಖಕರದ್ದು ಬಹಳ ದೊಡ್ಡ ಪಾತ್ರ ಇರುತ್ತೆ. ಹಾ ಯಾಕಂದ್ರೆ ಮತ್ತು ಸಮಾಜಕ್ಕೆ ಒಂದು ಮಾಹಿತಿ ಅಥವಾ ಒಂದು ಮೆಸೇಜ್, ಸಂದೇಶ ಕೊಡ್ಬೇಕಾದ್ರೆ ಆ ಒಂದು ದೊಡ್ಡ ಮಟ್ಟದಲ್ಲಿ ನೀವು ಇತಿಹಾಸ ನೋಡಿ ಓದಿ ಒಂದ್ಸಲ, ಅದರಲ್ಲಿ ನೀವು ಭಾರತದ ಸ್ವಾತಂತ್ರ್ಯ ಹೋರಾಟಗಳನ್ನು ನೋಡ್ಬೇಕಾದ್ರೆ ಮುಖ್ಯವಾಗಿ ಬಹಳಷ್ಟು ಕವಿಗಳದು ಆ ಮತ್ತು ಲೇಖಕರದ್ದು ಬಹಳ ದೊಡ್ಡ ಪಾತ್ರ ಇತ್ತು. ಯಾಕಂದ್ರೆ ಕೆಲವೊಂದು ಮಾಹಿತಿ ನಾವು ಭಾಷಣ ಮುಖಾಂತರ ಅಥವಾ ಸಿಂಪಲ್ ಮೆಸೇಜ್ ಮುಖಾಂತರ ಕಳಿಸ್ತೀವಿ, ಅದು ಅವರ ಹತ್ರ ತಲುಪಲ್ಲ. ಒಂದು ಆ ಹಿಂದಿನಲ್ಲಿ ಕಹಾವತ್ ಇದೆ, ಕನ್ನಡ ಗೊತ್ತಿಲ್ಲ, ಜಹಾನ ಪಹುಚೆ ರವಿ ವಹಾ ಪಹುಚೆ ಕವಿ ಅಂತ. ಅಂದ್ರೆ ಎಲ್ಲಿ ರವಿದು ಒಂದು ಬೆಳಕು ಹೋಗಲ್ಲ, ಅಲ್ಲಿ ತನಕ ಕೂಡ ಕವಿ ಆ ಮಾಹಿತಿ, ಆ ಮೆಸೇಜ್ನು, ಆ ವಿಷಯನು ಎಲ್ಲರ ಹತ್ರ ತಲುಪಕ್ಕೆ ಒಂದು ಮಾಡ್ತಾರೆ. ಮತ್ತು ಬಹಳಷ್ಟು ವಿಷಯಗಳು ನೀವು ನಿಮ್ಮ ಬಾಯಿ ಮುಖಾಂತರ ಮಾತಾಡಕ್ಕಾಗಲ್ಲ, ಅದನ್ನು ಬಹಳ ಸಹಜವಾಗಿ, ಅಂದ್ರೆ ನೀವು ಕೆಲವೊಂದು ಸೂಕ್ಷ್ಮವಾಗಿ ಅಷ್ಟೇ ದೊಡ್ಡ ಗ್ರಂಥದ ಮಾಹಿತಿ ಒಂದು ಎರಡು ಲೈನಲ್ಲಿ ಹೇಳ್ಬಿಡ್ತಾರೆ. ನೀವು ಅಷ್ಟು ಒಂದು ಶಕ್ತಿ ಇದೆ ನಮ್ಮ ಸಂಸ್ಕೃತಿ ಮತ್ತು ಈ ಒಂದು ಇದರಲ್ಲಿ. ಸೊ ಇವತ್ತು ನಾವು ಒಂದು ಸ್ವೀಪ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದು ನಿಮಗೆಲ್ಲ ಗೊತ್ತಿದೆ, ನಾವು ಎಲ್ಲ ಕಡೆ ವೆಹಿಕಲ್ ಕಳಿಸಿ, ಬೇರೆ ಅಷ್ಟು ರ್ಯಾಲಿ ಮಾಡಿಸಿ, ಆ, ಒಂದು ಸೈಕಲ್ ರ್ಯಾಲಿ ಮಾಡಿಸಿ, ಎತ್ತಿನ ಬಂಡಿ ರ್ಯಾಲಿ ಮಾಡಿಸಿ, ಎಲ್ಲಷ್ಟು ಪ್ರೋಗ್ರಾಮ್ ಮಾಡ್ತೀವಿ. ಬಟ್ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಆವತ್ತು ಏಳನೇ ತಾರೀಕಿಗೆ ಮತದಾನ ಮಾಡಿ ಅಂತ, ಇದು ನಿಮ್ಮ ಮತ ನಿಮ್ಮ ಹಕ್ಕು ಇದೆ ಅಂತ, ನಮ್ಮ ಮತ ನಮ್ಮ ಧ್ವನಿ ಇದೆ ಅಂತ, ಇದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಅಭಿವ್ಯಕ್ತಿ ಇದೆ ಅಂತ ಹೇಳ್ತೀವಿ ನಾವು. ಬಟ್ ಈಗ ಎಲ್ಲ ಕಲಾವಿದರು ಒಂದು ಸಮಾಜದಲ್ಲಿ ಏನ್ ನಡೀತಾ ಇದೆ, ಏನ್ ಅವ್ರ ಸಮಾಜದ ಏನು ವಿಚಾರ ಇದೆ, ಅದನ್ನು ಅಭಿವ್ಯಕ್ತಿ ಮಾಡೋರು ಒಂದು ವರ್ಗ. ಆಕ್ಚುಲಿ ನಮ್ಮ ಬುಕ್ಸ್ ನೋಡಿ ನೀವು, ಎಲ್ಲ ಸಾಹಿತ್ಯಿಕ ಒಂದು ಬುಕ್ಸ್ ನೋಡಿದ್ರೆ ಅಲ್ಲಿ ನಮ್ಗೆ ಗೊತ್ತಾಗತ್ತೆ ಆವ ಕಾಲದಲ್ಲಿ ಹೇಗೆ ಇತ್ತು ಸಮಾಜದ ಕಂಡೀಷನ್ಸ್, ಅವನ್ನೆಲ್ಲ ಬುಕ್ಸ್ ನೋಡ್ತೀವಿ. ಸೊ ಇವತ್ತು ಕೂಡ ನಾವು ಸ್ವೀಪ್ ಪ್ರೋಗ್ರಾಮ್ ಅಲ್ಲಿ ನಾವು ಜನರಿಗೆ ಮಾಹಿತಿ ತಲುಪಬೇಕಾದ್ರೆ, ಆ ಮೆಸೇಜ್ ತಲುಪಬೇಕಾದ್ರೆ ನಮ್ಗೆ ಈ ಒಂದು ಬಹಳ ಒಳ್ಳೆ ವೇದಿಕೆ ಇದೆ. ಆ ವೇದಿಕೆ ಮುಖಾಂತರ ಬಹಳ ಸಹಜವಾಗಿ ನಾವು ನಮ್ಮ ಜಿಲ್ಲೆದು ಎಲ್ಲ ಮತದಾರರಿಗೆ ಏಳನೇ ತಾರೀಕಿಗೆ ಮತದಾನ ಕಡ್ಡಾಯವಾಗಿ ಮಾಡಬೇಕು, ಇದು ನಮ್ಮ ಹಕ್ಕಿದೆ ಅಂತ. ಇದನ್ನು ಹಣ ಜೊತೆ ಅಥವಾ ಬೇರೆ ಬೇರೆ ಪ್ರೇರೇಪಣೆಗಳ ಜೊತೆ ಕಂಪೇರ್ ಮಾಡೋದು ಆಸಕ್ತಿ ಇಲ್ಲ, ಅದು ನಮ್ಮ ಹಕ್ಕಿದೆ. ನಾವು ಬಹುಶಃ ಅದನ್ನು ಆ ಥರ ಮಾಡ್ತಾ ಹೋದ್ರೆ ಬಹುಶಃ ನಮ್ದು ಅದು ನಾವೊಂದು ನಮ್ದೇ ಜೀವನ ಜೊತೆ ಬದುಕೋ ಜೊತೆ ಮೋಸ ಮಾಡ್ತಾ ಇದೀವಿ ಅಂತ, ಭವಿಷ್ಯದ ಒಂದು ಪೀಳಿ ಜೊತೆ ಮೋಸ ಮಾಡ್ತಾ ಇದೀವಿ ಅಂತ ಅದು ಒಂದು ವಿಷಯ ಇರ್ಬೋದು. ಹಾಗಾಗಿ ಇವತ್ತು ಪ್ರೋಗ್ರಾಮ್ದು ನಾವು ನಿಮ್ಮ ಮಾತು ಕೇಳಬೇಕಾಗತ್ತೆ. ಯಾವ ತರ ತಾವು ಆ, ನಮ್ಮ ಮತದಾರರಿಗೆ, ನಮ್ಮ ಜನರಿಗೆ ಈ ಸ್ವೀಪ್ದು ಏನು ಮತ ಮಾಡುವುದು ಅಂತ ಒಂದು ವಿಷಯ ಇದೆ, ಯಾವ ತರ ಬಹಳ ಇನ್ನೋವೇಟಿವ್ ಆಗಿ ಕ- ಕಳಿಸ್ತೀರಿ ಅದನ್ನು ಕೇಳಬೇಕಾಗತ್ತೆ. ಮತ್ತು ಇವತ್ತು ಪ್ರೋಗ್ರಾಮ್ಗಳ ಸಕ್ಸಸ್ಫುಲ್ ಆಗಲಿ ಅಷ್ಟು ವಿಶ್ ಮಾಡ್ತಾ, ಮತ್ತು ಇನ್ನೊಂದ್ಸಲ ಎಲ್ಲ ಮತದಾರರಿಗೆ ಏಳನೇ ತಾರೀಕಿಗೆ ದಯವಿಟ್ಟು ಕಡ್- ಕಡ್ಡಾಯವಾಗಿ ಮತ ಮತದಾನ ನಿಮ್ಮ ಹಕ್ಕಿನಿಂದ ಚಲಾಯಿಸಿ ಅಂತ ಒಂದು ವಿನಂತಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
ಇರಲಿ, ಯಾರೇ ನಿಲ್ಲಲಿ, ವ್ಯಕ್ತಿಯನ್ನು ನೋಡೋಣ, ವ್ಯಕ್ತಿತ್ವವನ್ನು ಅರಿಯೋಣ, ಒಳ್ಳೆ ವ್ಯಕ್ತಿಯನ್ನು ಆರಿಸಿ ತರೋಣ, ಮಾಡೋಣ ನಾವು ಎಲ್ಲರೂ ಮತದಾನ. ಅವರಿಗೆ ಇವರು, ಇವರಿಗೆ ಅವರು, ಬೈಗುಳ ಬೈಗುಳ, ಕಿತ್ತಾಟ ಜಗ್ಗಾಟ, ಜಗಳ ಜಗಳ, ರಂಗೇರುತ್ತಿದೆ ಚುನಾವಣೆಯ ಕಣಕಣ, ಎಲ್ಲೆಡೆ ಹರಿಯುತ್ತಿದೆ ಹಣ ಹಣ ಹಣ. ಹಣದ ಆಸೆಗೆ ಬೀಳದೆ, ಮಾತಿಗೆ ಮರುಳಾಗದೆ, ಪ್ರಜ್ಞಾವಂತ ಮತದಾರ ಆಗಬೇಕು, ಜಾಣ ಜಾಣ. ಆ ಧರ್ಮ ಈ ಧರ್ಮ ಎನ್ನದೆ ಒಂದೇ ಒಂದು ಮಾನವ ಧರ್ಮ. ಮನದ ಮಾತು ಕೇಳೋಣ, ಮನುಷ್ಯತ್ವಕ್ಕೆ ಬೆಲೆ ಕೊಡೋಣ, ಮನಸ್ಸಾಕ್ಷಿಯಾಗಿ ಮತ ಹಾಕೋಣ, ಮಾಡೋಣ ಎಲ್ಲರೂ ಮತದಾನ. ಯಾರು ಗೆದ್ದರೇನು ನಮಗೇನು ಮಾಡುವರು ಎನ್ನದೆ ದೇಶದ ಉಜ್ವಲ ಭವಿಷ್ಯಕ್ಕಾಗಿ, ರಾಜ್ಯದ ಉನ್ನತ ಏಳಿಗೆಗಾಗಿ ಸಾಧನೆ ಮಾಡುವ ಸಾಧಕರನ್ನು ಆರಿಸಿ ತರೋಣ. ಮತದಾನ ನಮ್ಮ ಹಕ್ಕು, ನಮ್ಮ ಸ್ವಾತಂತ್ರ್ಯ. ಮಾಡೋಣ ಎಲ್ಲರೂ ಮತದಾನ, ಮಾಡೋಣ ಎಲ್ಲರೂ ಮತದಾನ.
ಆಸೆ ಆಮಿಷಗಳಿಗೆ ಮನಸೊಡ್ಡಬೇಡ, ಕೊಡುಗೈ ದೊರೆಯಾಗು ಕೈ ಚಾಚಬೇಡ, ಕೊಡುಗೈ ದೊರೆಯಾಗು ಕೈ ಚಾಚಬೇಡ, ಮತದಾನ ಮಾಡು, ಮತದಾನ ಮಾಡು. ಸಮರ್ಥ ನಡೆ ಸಮರ್ಥ ನುಡಿ, ಸಮರ್ಥ ನಡೆ ಸಮರ್ಥ ನುಡಿ, ಸಮರ್ಥ ಅಭ್ಯರ್ಥಿಗೆ ಮತದಾನ ಮಾಡು, ಸಮರ್ಥ ಅಭ್ಯರ್ಥಿಗೆ ಮತದಾನ ಮಾಡು. ನಿಮ್ಮ ಮತ ಅಸ್ತ್ರವ, ಈ ಸಾಲು ಗಮನಿಸಿ. ನಿಮ್ಮ ಅಸ್ ನಿಮ್ಮ ಮತ ಅಸ್ತ್ರವಾಗಲಿ, ನಿಮ್ಮ ಮತ ಲೇಖನಿಯಾಗಲಿ, ನಿಮ್ಮ ಮತ ಅಭ್ಯರ್ಥಿಗೆ ಬಲ ನೀಡಲಿ, ಮತದಾನ ಮಾಡು, ಮತದಾನ ಮಾಡು. ನಾಲ್ಕನೇ ಸ್ಟ್ಯಾಂಜ, ಮತಭೇದಗಳು ಅಳಿಸಬೇಕು, ಮತಭೇದಗಳು ಅಳಿಸಬೇಕು, ಕೋಮು ಸೌಹಾರ್ದತೆ ಕಾಪಾಡಬೇಕು, ಭ್ರಾತೃತ್ವ ಭಾವನೆ ಬೆಳೆಸಬೇಕು, ಎಲ್ಲ ಗುಣಗಳು ಅರಿತವನಿಗೆ ಮತದಾನ ಮಾಡು, ಮತದಾನ ಮಾಡು. ಹಳ್ಳಿಯಿಂದ ದಿಲ್ಲಿ, ದಿಲ್ಲಿಯಿಂದ ಹಳ್ಳಿ, ಗಡಿ ರಕ್ಷಣೆಯ ಸೈನಿಕ, ಉತ್ತಿ ಬಿತ್ತಿ ಬೆಳೆಯುವ ರೈತ, ಎಲ್ಲವನ್ನು ಅರಿತುಕೊಂಡ ಅಂಬಿಗನಂತ ಅಭ್ಯರ್ಥಿಗೆ ಮತದಾನ ಮಾಡು, ಎಲ್ಲವನ್ನು ಅರಿತುಕೊಂಡ ಅಂಬಿಗನಂತ ಅಭ್ಯರ್ಥಿಗೆ ಮತದಾನ ಮಾಡು, ಮತದಾನ ಮಾಡು, ಮತದಾನ ಮಾಡು.